ಹಿಂದಿನ ಭಾಗದಲ್ಲಿ ರಾಧಿಕನಿಗೆ ತನ್ನ ಅತ್ತೆ ಏನು, ಅವ್ರ ಬುದ್ಧಿ ಹೇಗೆ, ಇಷ್ಟು ದಿನ ಎಷ್ಟೆಲ್ಲ ನಾಟಕ ಮಾಡಿದ್ದಾರೆ ಎಲ್ಲಾನು ಅವಳಿಗೆ ಗೊತ್ತಾಗತ್ತೆ. ರಾಧಿಕಾ ಇರೋ ವಿಷಯನ ತನ್ನ ಗಂಡನ ಹತ್ರ ಎಲ್ಲಾನು ಹೇಳ್ಕೊತಾಳೆ. ಆದ್ರೆ ಅವಿನಾಶ್ಗೆ ತನ್ನ ತಾಯಿನೇ ಹೆಚ್ಚು, ಅವಳ ಮಾತೇ ಮುಖ್ಯ ಅನ್ನೋ ಹಾಗೆ ಹೆಂಡತಿ ಮಾತನ್ನ ಕಡೆಗಣಿಸ್ತಾನೆ. ಎಲ್ಲಾ ಮಕ್ಕಳು ಹಾಗೆ ತಾನೇ, ತಾಯಿನ ಕಣ್ಣು ಮುಚ್ಕೊಂಡು ನಂಬ್ತಾರೆ, ತಾಯಿ ಅಂದ್ರೇನೆ ಹಾಗೆ. ಆದ್ರೆ ಇದೆಲ್ಲ ಗೊತ್ತಾದ್ಮೇಲೆ ರಾಧಿಕಾ ಕೂಡ ಸಾಕ್ಷಿ ಸಮೇತವಾಗಿ ಅವಿನಾಶ್ ಎದುರಿಗೆ ತೋರಿಸ್ತಾಳೆ. ತಾಯಿ ನಿಜರೂಪ ನೋಡಿ ಅವಿನಾಶ್ಗೂ ಕೂಡ ಆಕಾಶನೇ ತಲೆ ಮೇಲೆ ಬಿದ್ದಾಗ ಅನ್ಸುತ್ತೆ. ಅಷ್ಟಕ್ಕೂ ತಾಯಿ ಇದೆಲ್ಲ ಯಾಕೆ ಮಾಡಿದ್ಲು, ಇರೋ ಮೂರು ಜನ ಮಕ್ಕಳಲ್ಲಿ ಹಿರಿ ಮಗನಿಗೆ ಯಾಕೆ ಭೇದ ಮಾಡ್ತಿದ್ದಾಳೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ತಿಳ್ಕೊಳ್ಳೋಣ. ನಮ್ಮ ಈ ಲಾಸ್ಟ್ ಎಪಿಸೋಡ್ ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಈ ವಿಡಿಯೋಗೊಂದು ಲೈಕ್ ಮಾಡಿ. ಯಾಕ್ರಿ ಯಾಕ್ರಿ ಸುಮ್ಮನೆ ಕೂತಿದ್ರಾ? ಇವಾಗ ಮಾತಾಡಿ. ನಿಮ್ಮ ತಾಯಿ ವಹಿಸ್ಕೊಂಡು ಯಾವಾಗ್ಲೂ ನನ್ನನ್ನೇ ದೂರ್ತಾ ಇದ್ರಲ್ಲ. ಅಲ್ಲ, ನಾನು ಕೂಡ ನಿಮ್ಮ ತಾಯಿ ಬಗ್ಗೆ ಯಾವತ್ತೂ ಕೆಟ್ಟದ್ ಯೋಚನೆ ಮಾಡ್ದೋಳೆ ಅಲ್ಲ. ಆದ್ರೆ ಇವತ್ತು ಅವ್ರ ಮುಖವಾಡ ನೋಡಿ ನನ್ಗಂತೂ ಏನ್ ಹೇಳ್ಬೇಕು ಅಂತಾನೆ ಅರ್ಥ ಆಗ್ತಿಲ್ಲ.
ರಾಧಿಕಾ, ನನಗೆ ಚುಚ್ಚಿ ಚುಚ್ಚಿ ಮಾತಾಡಬೇಡ. ನಾನಾದರೂ ಏನು ಅಂತ ಹೇಳಿ ಹೇಳು. ಅಲ್ಲ, ಅಮ್ಮ ಯಾಕೆ ಹೀಗೆಲ್ಲ ಮಾಡ್ತಿದ್ದಾಳೆ ಏನು ಅಂತಾನೆ ನನಗೆ ಅರ್ಥ ಆಗ್ತಿಲ್ಲ. ಅಮ್ಮನ ಈ ಥರ ನಾನು ಯಾವತ್ತೂ ನೋಡ್ದವನೇ ಅಲ್ಲ. ನಾನು ಹುಟ್ಟಿ ಇಷ್ಟು ವರ್ಷಕ್ಕೆ ಅಮ್ಮ ನನ್ನ ಜೊತೆ ಯಾವತ್ತೂ ಈ ಥರ ಎಲ್ಲ ಯೋಚನೆ ಮಾಡ್ತಾಳೆ ಅಂತನೂ ಆ ಥರನೂ ನಡ್ಕೊಂಡಿಲ್ಲ ಅವಳು. ಅಷ್ಟು ಒಳ್ಳೆಯವಳು. ಹಾಗಿರುವಾಗ ಈಗ ನಾನಾದರೂ ಏನು ಅಂತ ಹೇಳಿ, ಯಾವ್ದು ನಿಜನೋ ಯಾವ್ದು ಸುಳ್ಳು ನನಗಂತೂ ಏನೂ ಅರ್ಥನೇ ಆಗ್ತಿಲ್ಲ.
ನೋಡಿ, ಸುಮ್ಮನೆ ನಾವಿಬ್ರು ಕಿತ್ತಾಡೋದ್ರಲ್ಲಿ ಅರ್ಥನೇ ಇಲ್ಲ. ಮೊದಲು ಹೋಗಿ ನಿಮ್ ತಾಯಿನೇ ಏನು ಅಂತ ವಿಚಾರಿಸೋಣ. ಹೇಗೋ ನಮ್ಮ ಹತ್ರ ಪ್ರೂಫ್ ಇದೆ, ಅವರು ಏನೇ ನಾಟಕ ಮಾಡಿದ್ರು ಇನ್ಮೇಲಂತೂ ಯಾರು ನಂಬಲ್ಲ. ಅದಕ್ಕೆ ನಾವೇ ಹೋಗಿ ಇರೋ ವಿಷಯ ಎಲ್ಲ ಹೇಳ್ಬಿಟ್ಟು ಏನ್ ವಿಷಯ ಅಂತ ತಿಳ್ಕೊಳ್ಳೋಣ. ಅವಾಗ್ಲಾದ್ರೂ ಏನು ಅಂತ ಗೊತ್ತಾಗತ್ತೆ.
ರಾಧಿಕಾ, ನೀನು ಹೇಳೋದೇನೆ ಸರಿ. ಹಾಗಂತ ಈ ರಾತ್ರಿಲಿ ಅವ್ರಿಗೆ ಹೋಗಿ ಕೇಳೋದು ಬೇಡ. ಸುಮ್ಮನೆ ಮನೇಲಿ ರಂಪ ಆಗ್ಬಿಡುತ್ತೆ. ನಾಳೆ ಬೆಳಗ್ಗೆ ನಾನೇ ಮಾತಾಡ್ತೀನಿ. ನೀನೇನು ಮಾತಾಡೋದಕ್ಕೆ ಹೋಗಬೇಡ. ರಾಧಿಕಾ, ಒಂದು ನಿಮಿಷ. ಅದು ರಾಧಿಕಾ, ನನ್ನ ದಯವಿಟ್ಟು ಕ್ಷಮಿಸ್ಬಿಡು. ಏನೋ ತಪ್ಪು ತಿಳುವಳಿಕೆಲಿ ನಿನ್ನ ಬಗ್ಗೆ ತಪ್ಪಾಗಿ ತಿಳ್ಕೊಂಡು ನಿನ್ನ ಮನ್ಸಿಗೆ ನೋವಾಗೋ ಹಾಗೆ ಮಾತಾಡ್ಬಿಟ್ಟೆ. ನನ್ನ ಕ್ಷಮಿಸ್ಬಿಡು.
ಅಯ್ಯೋ ರೀ, ಯಾಕೆ ಯಾಕೆ ಹೀಗೆಲ್ಲ ನನ್ನ ಹತ್ರ ಕ್ಷಮೆ ಕೇಳ್ತಿದ್ರಾ? ನೀವೇನ್ ಬೇರೆಯವರಾ? ನೀವು ನನ್ನ ಗಂಡ, ತಾಳಿ ಕಟ್ಟಿರೋ ಗಂಡ. ನೀವು ಒಂದ್ ಮಾತು ಬೈಬೋದು, ಒಂದ್ ಏಟ್ ಹೊಡಿಬೋದು, ಅದ್ರಲ್ಲೇನ್ ತಪ್ಪಿಲ್ಲ. ಅಷ್ಟಕ್ಕೂ ನಂದೇನು ತಪ್ಪಿಲ್ಲ ಅಂತ ನಿಮ್ಗೆ ಅರ್ಥ ಆಯ್ತಲ್ಲ, ಅಷ್ಟು ಸಾಕು. ಇದೆಲ್ಲ ನಿಮ್ಮಿಂದನೂ ಆಗಿದ್ದಲ್ಲ, ನಿಮ್ ತಾಯಿಯಿಂದ ತಾನೇ. ಮೊದಲು ಅದೇನು ಅಂತ ತಿಳ್ಕೊಳ್ಳಿ, ಆಮೇಲೆ ಮುಂದೆ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡೋಣ. ಅದ್ಬಿಟ್ಟು ನೀವ್ ಹೀಗೆ ನನ್ನ ಹತ್ರ ಕ್ಷಮೆ ಕೇಳೋದೆಲ್ಲ ಮಾಡ್ಬೇಡಿ. ಇವಾಗ ನೆಮ್ಮದಿಯಾಗಿ ಮಲ್ಕೊಳ್ಳಿ. ಕೊನೆಗೂ ಅವಿನಾಶ್ಗೆ ತನ್ನ ಹೆಂಡತಿ ತಪ್ಪಿ ಏನೂ ಇಲ್ಲ ಅನ್ನೋದು ಅರ್ಥ ಆಗತ್ತೆ. ಹಾಗೆ ತನ್ನ ತಾಯಿ ಇಷ್ಟೆಲ್ಲ ಯಾಕೆ ಮಾಡಿದ್ಲು ಅಂತ ತಿಳ್ಕೋಬೇಕು ಅನ್ನೋದು ಯೋಚನೆ ಶುರುವಾಗತ್ತೆ.
ಅಮ್ಮ, ಅದು ನಾನು ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು.
ಅಯ್ಯೋ ಹೌದೇನೋ ಮಗ್ನೆ, ನಾನು ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು ಕಣೋ. ಅದೇನಿಲ್ಲ, ನಿನ್ ತಮ್ಮ ಕರಣ್ ಇದಾನಲ್ವಾ, ಅವನಿಗೆ ತಿಂಗಳ ತಿಂಗಳ ದುಡ್ಡು ಕಳಿಸ್ತಾ ಇದ್ವಲ್ಲೋ, ಅದನ್ನೇ ಈ ಸರಿ ಕಳಿಸ್ಬೇಕಿತ್ತು, ನೀನಿನ್ನು ಕೊಟ್ಟಿರ್ಲಿಲ್ವಲ್ಲ, ಅದಕ್ಕೆ ನಾನೇ ಕೇಳೋಣ ಅನ್ಕೊಂಡಿದ್ದೆ. ಓ ಹೌದಾ ಅತ್ತೆ, ಡೈಲಿ ಒಂದ್ 50,000 ಕಳಿಸ್ತಾ ಇದ್ರಿ ಅಲ್ವಾ, ಇವಾಗ ಎಷ್ಟು ಕಳಿಸ್ತೀರಾ? ನಿಮ್ಮಗ ಒಂದ್ 10,000 ಜಾಸ್ತಿನೇ ಕಳಿಸ್ಬೇಕು, ಪಾಪ ತಮ್ಮಂಗೆ ಖರ್ಚು ಅದು ಇದು ಅಂತ ಇರತ್ತೆ, ಅವನಿಗೆ ಸಾಕಾಗುತ್ತೋ ಇಲ್ಲ, ಅವನು ಬಾಯ್ ಬಿಟ್ಟು ಕೇಳೋದೇ ಇಲ್ಲ ಅಂತ ಹೇಳ್ತಿದ್ರು. ಒಂದ್ 10,000 ಜಾಸ್ತಿನೇ ಕಳ್ಸ್ಕೊಡೋಣ ಆಯ್ತಾ? ಅಯ್ಯೋ ಇವಳೇನು ಈಗ ಒಂದೇ ಸುಮ್ಮನೆ ದಿಢೀರಂತ 50,000 ಪ್ಲಸ್ 10,000 ಕಳಿಸ್ಕೊಡೋಣ ಅಂತಿದ್ದಾಳೆ. ಏನಾದ್ರೂ ವಿಷಯ ಗೊತ್ತಾಗಿದೆಯೋ ಏನೋ, ಯಾಕೆ ಹೀಗೆಲ್ಲ ಮಾತಾಡ್ತಿದ್ದಾಳೆ? ಇಷ್ಟ ದಿನ ತೆಪ್ಪಗಿರ್ತಿದ್ದಳು, ಇವತ್ತು ಗಂಡನೆದುರಿಗೆ ವಾಯ್ಸ್ ರೈಸ್ ಮಾಡಿದ್ರು ಇವನು ಸುಮ್ಮನೆ ನಿಂತಿದ್ದಾನಲ್ಲ. ಅಯ್ಯಯ್ಯೋ ಅಷ್ಟೆಲ್ಲ ಬೇಡಮ್ಮ, ಹಾಗೆಲ್ಲ ದುಡ್ಡನ್ ಜಾಸ್ತಿ ಮಕ್ಳ ಕೈನಲ್ಲಿ ಕೊಡ್ಬಾರ್ದಮ್ಮ, ಮಕ್ಳು ಬೇಗ ಹಾಳಾಗ್ಬಿಡ್ತಾರೆ, ಅಷ್ಟೆಲ್ಲ ಬೇಡ. ಅವ್ನ್ ಕಾಲೇಜ್ ಕಡೆಯಿಂದ ಒಂದ್ 50,000 ತಿಂಗಳ ತಿಂಗಳ ಕಳಿಸ್ತಿದ್ವಿ, ಅಷ್ಟೇ ಸಾಕು ಅನ್ಸತ್ತೆ. ಅಯ್ಯೋ ಸಾಕ್ ಬಾಯಿ ಮುಚ್ಚಿಯತ್ತೆ, ನಿಮ್ ಮಗ ಎಲ್ಲಿದ್ದಾರೆ ಏನು ಎತ್ತ ಎಲ್ಲಾನು ಗೊತ್ತಿದೆ. ಅಲ್ಲ ಫಾರಿನ್ ನಲ್ಲಿದ್ದಾರೆ, MBA ಮಾಡ್ತಿದ್ದಾರೆ ಅಂತ ಎಲ್ರ ಹತ್ರ ಸುಳ್ಳು ಹೇಳಿ, ಅದು ಅಲ್ದೇನೆ ನಿಮ್ ಮಗನ ಹತ್ರನೇ ಸುಳ್ಳು ಹೇಳಿ 50,000 ತಿಂಗಳ ತಿಂಗಳ ಕಳಿಸ್ತಿದ್ರಲ್ಲ, ಪಾಪ ನಿಮ್ ಮಗ ಕಷ್ಟಪಟ್ಟು ದುಡಿಯೋದು, ಅಕ್ಕ ತಂಗಿ ಅಂತ ಅಣ್ಣ ತಂಗಿ ಅಂತ ಎಲ್ರಿಗೂ ಖರ್ಚು ಮಾಡೋದು, ಇದೇ ಆಗಿದೆ ಅವ್ರ ಜೀವನ. ಅಯ್ಯೋ ರಾಧಿಕಾ, ಇದೇನಮ್ಮ ಮಾತಾಡ್ತಿದ್ಯಾ? ನನ್ ಮಗ ಆಜ್ಬಾಜಲ್ಲಿರೋದ? ಅಲ್ಲಮ್ಮ, ನನ್ ಮಗ ಫಾರಿನ್ ಅಲ್ಲಿದ್ದಾನೆ, ಹಾಗಿರುವಾಗ ನೀನ್ ಯಾಕಮ್ಮ ಹೀಗೆಲ್ಲ ಮಾತಾಡ್ತಿದ್ಯಾ? ನೋಡಿದ್ಯಾ ನೋವಿ, ನಿನ್ ಹೆಂಡತಿ ಹೇಗೆಲ್ಲ ನನ್ ಬಗ್ಗೆ ತಪ್ಪಾಗಿ ಮಾತಾಡ್ತಿದ್ದಾಳೆ ನೋಡಿದ್ಯಾ? ನನ್ಗಂತೂ ಯಾಕಾದ್ರೂ ಇಲ್ಲಿ ನಿಂತಿದ್ದೀರೋ ಅನಿಸ್ತಿದೆ ಕಣೋ. ಅಲ್ಲ, ಇಷ್ಟು ದಿನ ಒಳ್ಳೆ ಚೆನ್ನಾಗೇ ಇದ್ದೋಳು, ಈಗ ದಿಢೀರಂತ ಹೀಗೆಲ್ಲ ಮಾತಾಡ್ತಿದ್ದಾಳೆ ಅಂದ್ರೆ ನನ್ ಮನ್ಸಿಗೆ ಎಷ್ಟು ನೋವಾಗಲ್ವೋ? ನಾನ್ ನಿನ್ಗೆ ಹುಟ್ಟದಾಗಿಂದಾನು ಎಷ್ಟು ಪ್ರೀತಿಯಿಂದ ನೋಡ್ಕೊಂಡಿದೀನಿ, ಹಾಗಿರುವಾಗ ನನ್ ಮಗಂಗೆ ಮೋಸ ಮಾಡ್ತೀನೇನೋ ನಾನು?
ಸಾಕಮ್ಮ, ಇನ್ನೂ ಎಷ್ಟು ಅಂತ ನಾಟಕ ಮಾಡ್ತೀಯಾ? ನನ್ಗೆಲ್ಲಾನು ಗೊತ್ತು. ನಿನ್ನೆ ರಾತ್ರಿ ನೀನು ಮತ್ತೆ ಸುರಕ್ಷಾ ಮಾತಾಡೋದನ್ನ ನಾನೆಲ್ಲ ಕೇಳಿಸ್ಕೊಂಡಿದ್ದೀನಿ. ನನ್ಗೆಲ್ಲ ಗೊತ್ತಾದ್ಮೇಲೂ ನೀನ್ ಇನ್ನೂ ನಾಟಕ ಮಾಡೋ ಅವಶ್ಯಕತೆ ಇಲ್ಲ.
ಅತ್ತೆ, ನೀವ್ ಹೀಗೆಲ್ಲ ಮಾಡಿದ್ರಿ ಅಂತ ನನಗ್ ಬೇಜಾರಾಗಿಲ್ಲ, ಆದ್ರೆ ಇರೋ 3 ಜನ ಮಕ್ಕಳಲ್ಲಿ ಭೇದ ಯಾಕೆ ಮಾಡ್ತಿದ್ದೀರಾ ಅಂತಾನೆ ಅರ್ಥ ಆಗ್ತಿಲ್ಲ. ಯಾಕತ್ತೆ, ಅವಿ ಕಂಡ್ರೆ ನಿಮ್ಗಿಷ್ಟ ಇಲ್ವಾ? ಇವರು ನಿಮ್ ಮಗನೇ ತಾನೆ, ಹಾಗಿರುವಾಗ ಮಕ್ಕಳಲ್ಲಿ ಭೇದ ಯಾಕತೆ ಮಾಡ್ತೀರಾ? ಹೆತ್ತ ತಾಯಿ ಯಾವತ್ತೂ ಮಕ್ಕಳಲ್ಲಿ ಭೇದ ಮಾಡಲ್ಲ ಅಂತ ಎಲ್ರೂ ಹೇಳ್ತಾರೆ, ಹಾಗಿರುವಾಗ ನೀವು ಹೀಗೆಲ್ಲ ಛೇ.
ಹೌದಮ್ಮ, ನಮ್ಮೂರ್ ಜನದಲ್ಲಿ ನನ್ನನ್ನ ಮಾತ್ರ ಸಪ್ರೇಟಾಗಿ ನೋಡ್ತಿದ್ಯಾ, ಅವರಿಬ್ರಿಗೆ ತುಂಬಾನೇ ಪ್ರೀತಿ ಕೊಡ್ತಿದ್ಯಾ. ಯಾಕಮ್ಮ ಹೀಗೆ ಮಾಡ್ತಿದ್ಯಾ? ಏನ್ ವಿಷಯ ಅಂತ ನಾನೇನ್ ಮಾಡಿದೀನಿ? ಅಲ್ಲಮ್ಮ, ನಾನು ನಿನಗಿಷ್ಟ ಇಲ್ಲ ಅಂದಮೇಲೆ ನನ್ನನ್ನು ಯಾಕೆ ಸಾಕ್ಬೇಕಿತ್ತು? ಹುಟ್ಟದಾಗ್ಲೇ ಎಲ್ಲಾದ್ರೂ ಬಿಟ್ಟು ಬರ್ಬೇಕಿತ್ತು. ಇರೋ ಇಬ್ರು ಮಕ್ಳನ್ನೇ ಸಾಕೊಂಡು ಆರಾಮಾಗಿರ್ಬೋದಿತ್ತು ತಾನೇ. ಆದ್ರೆ ನನ್ನನ್ನು ಈ ಮನೇಲೇ ಬಿಟ್ಕೊಂಡು ನನ್ನ ಜೊತೆ ಚೆನ್ನಾಗಿರೋ ಹಾಗೆ ನಾಟಕ ಯಾಕಮ್ಮ ಮಾಡ್ದೆ? ಅಮ್ಮ, ಸತ್ಯ ಗೊತ್ತಾಗ್ಲೇಬೇಕು ಇವತ್ತು. ಇಷ್ಟೆಲ್ಲ ಗೊತ್ತಾದ್ಮೇಲೆ ಇದು ಒಂದು ಗೊತ್ತಾಗ್ಲಿ ಅಂಥದ್ದು ನನ್ಗೇನು ಕಳ್ಕೊಳ್ಳೋ ಅಂಥದ್ದಿಲ್ಲ. ಹೇಳಮ್ಮ.
ನೀನ್ ಎಷ್ಟೇ ಕೇಳಿದ್ರು ಅವರೆಲ್ಲ ಬಾಯ್ ಬಿಡ್ತಾರೆ, ಬಾಯ್ ಬಿಡಲ್ಲ. ಅವ್ರ ಮೊದ್ಲಿಂದಾನು ಇದ್ದಿದ್ದೇ ಹೀಗೆ. ಯಾಕೆ ಅಂದ್ರೆ ನೀನ್ ಅವ್ರ ಸ್ವಂತ ಮಗನೇ ಅಲ್ಲ. ಸ್ವಂತ ಮಗ ಆಗಿದ್ರೆ ತಾನೆ ಅವ್ರು ನಿನ್ನನ್ನ ಪ್ರೀತಿಯಿಂದ ನೋಡ್ಕೊಳ್ಳೋದು. ಸ್ವಂತ ಮಗ ಅಲ್ದೇ ಇರೋದಕ್ಕೆ ಅವ್ರ ಸ್ವಂತ ಮಕ್ಳು ಇಬ್ರನ್ನ ತುಂಬಾ ಸುಖವಾಗಿರ್ಲಿ ಅಂತ ನಿನ್ ಹತ್ರ ದುಡ್ಸಿ ನಿನ್ ದುಡ್ಡನ್ನ ಖಾಲಿ ಮಾಡ್ತಿದ್ದಾರೆ. ಏನು ಏನ್ ಆಂಟಿ ಹೇಳ್ತಾ ಇರೋದ್ ನೀವು? ಅವಿ ಅವ್ರ ಸ್ವಂತ ಮಗ ಅಲ್ವಾ? ಹಾಗಾದ್ರೆ ಅವಿ ಯಾರು? ಏನ್ ಆಂಟಿ, ಏನ್ ವಿಷಯ ಅಂತ ಕರೆಕ್ಟಾಗಿ ಹೇಳಿ. ಹೌದಮ್ಮ ರಾಧಿಕಾ, ನಾನ್ ಹೇಳ್ತಿರೋದ್ ಸತ್ಯನೇ. ಅವಿ ಇವ್ರ ಸ್ವಂತ ಮಗ ಅಲ್ಲ, ಇವ್ರ ಅಕ್ಕ ರೇವತಿ ಮಗ. ರೇವತಿ ಅದಕ್ಕೆ ನನ್ನ ಅಣ್ಣನ ಜೊತೆ ಮದ್ವೆ ಆಗಿ ಒಂದೇ ವರ್ಷಕ್ಕೆ ಅವಿ ಹುಟ್ಟ. ಅವಿ ಹುಟ್ಟಿದ್ ಒಂದೇ ದಿನಕ್ಕೆ ರೇವತಿ ಅದಕ್ಕೆ ಕಣ್ಣು ಮುಚ್ಕೊಂಡ್ರು. ಅದಾದ್ಮೇಲೆ ಮಗು ತಾಯಿ ಇಲ್ದೆ ತಬ್ಲಿ ಆಗುತ್ತೆ ಅಂತ ರೇವತಿ ಅದಕ್ಕೆ ತಂಗಿ ಸುಶೀಲ್ ಅದ್ಕೆನ ಮದ್ವೆ ಮಾಡ್ಕೊಂಡ್ ಬಂದ್ರು. ಅವತ್ತಿನಿಂದಾನು ನಿನ್ ತಾಯಿ ನಿನ್ನನ್ ಚೆನ್ನಾಗಿ ನೋಡ್ಕೊಂಡೇ ಇಲ್ಲ. ಮಲ್ತಾಯಿ ಮಲ್ತಾಯಿ ಅಂತ ಮಲ್ತಾಯಿ ಪ್ರೀತಿನೇ ಕೊಡ್ತಾ ಹೋದ್ರು. ಆದ್ರೆ ಇವ್ರಿಗಿಬ್ರು ಮಕ್ಳು ಹುಟ್ಟಿದ್ಮೇಲೆ ಮಕ್ಳು ಜೀವನ ಹಾಳಾಗ್ಬಾರ್ದು, ಇವನ್ ಜೀವನ ಹಾಳಾದ್ರೂ ಪರವಾಗಿಲ್ಲ ಅಂತ ನಿನ್ನತ್ರ ದುಡ್ಸಿ ನಿನಗೆಲ್ಲ ಬಣ್ಣದ ಬದುಕನ್ನ ತೋರಿಸ್ತಾ ಅವ್ರ ಮಕ್ಳ ಜೀವನನ ಸುಖವಾಗಿ ನೋಡ್ಕೋತಾ ಬಂದ್ರು.
ಏನತ್ತೆ ಹೇಳ್ತಿದ್ದೀರಾ ನೀವು? ಈ ವಿಷಯದ ಬಗ್ಗೆ ನನ್ನ ಹತ್ರ ಯಾರೂ ಹೇಳಲೇ ಇಲ್ಲ. ಅಲ್ಲ ಅತ್ತೆ, ಇವರಂತೂ ಹೀಗೆ ನಾಟಕ ಮಾಡ್ಕೊಂಡು ಬದುಕ್ತಿದ್ದಾರೆ ಅಂತ ನಿಮಗೆ ಗೊತ್ತಿತ್ತಲ್ವಾ? ನೀವಾದ್ರೂ ನೀನ್ ಇವ್ರ ಮಗ ಅಲ್ಲ, ಇವ್ರ ಅಕ್ಕನ ಮಗ ಅಂತ ಒಂದ್ ಮಾತು ಹೇಳ್ಬೋದಿತ್ತಲ್ಲ ಅತ್ತೆ.
ಮೊದಲಿಗೆ ನಾನು ಹೇಳ್ಬೇಕು ಅಂತಾನೆ ಅನ್ಕೊಂಡೆ ಕಣೋ. ಆದ್ರೆ ನಿಮ್ಮಿಬ್ರ ಮಧ್ಯೆ ಮಲತಾಯಿ ಮಲಮಗ ಅಂತ ಬರುತ್ತೆ, ಹಾಗ್ ಬರ್ಬಾರ್ದು, ಅವನ್ ಸ್ವಂತ ಮಗನೇ ಅನ್ಕೋಬೇಕು, ಸ್ವಂತ ತಾಯಿನೇ ಅನ್ಕೋಬೇಕು ಅಂತ ಅಣ್ಣನೇ ನನ್ನ ಹತ್ರ ಮಾತ್ ತಗೊಂಡ್ಬಿಟ್ಟ. ಹಾಗಾಗಿ ನಾನು ಏನು ಹೇಳೋದಕ್ಕಾಗಿಲ್ಲ. ಆದ್ರೆ ಇಷ್ಟೆಲ್ಲ ಆದ್ಮೇಲೂ ನಾನು ಹೇಳಲಿಲ್ಲ ಅಂದ್ರೆ ಇನ್ನು ಏನೇನಾಗ್ಬಿಡುತ್ತೋ ಏನೋ ಅನ್ನೋ ಭಯದಲ್ಲಿ ಇವತ್ ಬಾಯ್ ಬಿಟ್ಟೆ ಅಷ್ಟೆ.
ಅಮ್ಮ, ಆಗಿದ್ದೇನೋ ಆಯ್ತು. ನೀನ್ ಮದ್ವೆ ಆಗುವಾಗ ನಾನ್ ಬೇರೆಯವ್ರ ಮಗು ಅಂತ ನಿನಗೆ ತುಂಬಾ ಚೆನ್ನಾಗಿ ಗೊತ್ತಿತ್ತು ತಾನೆ. ಆದ್ರೂ ನನ್ ಜೊತೆ ಯಾಕಮ್ಮ ಹೀಗೆಲ್ಲ ನಡ್ಕೊಂಡೆ, ಏನಕ್ಕೆ ಹೀಗೆಲ್ಲ ಮಾಡ್ದೆ ಅನ್ನೋದನ್ನ ಬಾಯ್ ಬಿಟ್ಟು ಹೇಳು, ದಯವಿಟ್ಟು ಹೇಳಮ್ಮ. ನನ್ಗಂತೂ ಈ ಬಣ್ಣದ ಪ್ರಪಂಚದಲ್ಲಿ ಬದುಕಿ ಬದುಕಿ ಸಾಕಾಗಿದೆ. ಇವಾಗ್ಲಾದ್ರೂ ಸತ್ಯ ಏನು ಅಂತ ಹೇಳು.
ಹೌದು ಕಣೋ, ನಿನ್ನತ್ತೆ ಹೇಳಿರೋದೆಲ್ಲ ನಿಜ. ನಾನ್ ನಿನಗ್ ಸ್ವಂತ ತಾಯಿನೂ ಅಲ್ಲ, ನೀನ್ ನನಗ್ ಸ್ವಂತ ಮಗನೂ ಅಲ್ಲ. ಅದಕ್ಕೆ ನಿನ್ನನ್ ಕಂಡ್ರೆ ನನಗಷ್ಟಕ್ಕಷ್ಟೇ. ನೀನ್ ಸ್ವಂತ ಮಗ ಏನಲ್ಲ. ಹಾಗಂತ ನಿನ್ನನ್ನ ಮನೆಯಿಂದ ಹೊರಗೋಗೋದಕ್ ಬಿಟ್ರೆ ನನ್ ಮಕ್ಳ ಜೀವನ ಹಾಳಾಗತ್ತೆ. ನನ್ ಮಕ್ಳ ಜೀವನ ಚೆನ್ನಾಗಿರ್ಬೇಕು ಅಂದ್ರೆ ನೀನ್ ದುಡ್ದು ತಂದ ಹಾಕ್ತಿರ್ಬೇಕು. ಅದಕ್ಕೆ ನಿನ್ ಜೊತೆ ಚೆನ್ನಾಗಿರೋ ತರ ನಾಟಕ ಆಡ್ದೆ. ಯಾವ ಹೆಣ್ಣಿಗಾದ್ರೂ ತಾನ್ ಮದ್ವೆ ಆಗೋ ಹುಡ್ಗ ಮೊದಲನೇ ಪ್ರೀತಿ ತಂದೆ ಆಗಿರ್ಬೇಕು ಅಂತ ಯೋಚನೆ ಮಾಡ್ತಾಳೆ, ತನ್ನನ್ನೇ ಮೊದ್ಲು ಇಷ್ಟಪಡ್ಬೇಕು ಅಂತ. ಆದ್ರೆ ನಿನ್ನಪ್ಪ ನನ್ನ ಅಕ್ಕನ್ ಜೊತೆ ಮದ್ವೆ ಆಗಿ ಸಂಸಾರ ಮಾಡಿ ಒಂದ್ ಮಗು ಹೆತ್ತು ಅವಳು ಸತ್ತೋದ್ಲು ಅಂತ ನನ್ನನ್ ಮದ್ವೆ ಆದ್ರು. ನಾನೇನ್ ಹೇಳಿದ್ನ ಅವ್ರನ್ ಮದ್ವೆ ಆಗ್ತೀನಿ ಅಂತ? ಆದ್ರೆ ಬೇರೆ ಎಲ್ಲೂ ಹುಡ್ಗಿ ಸಿಗದೆ ಇರೋ ಹಾಗೆ ನಾನ್ ಮದ್ವೆ ಆದ್ರೆ ಅವಳನ್ನೇ ಮದ್ವೆ ಆಗೋದು ಅಂತ ನನ್ನನ್ ಮದ್ವೆ ಆದ್ರು. ನನ್ನನ್ ಮದ್ವೆ ಆದ್ಮೇಲೆ ಏನ್ ಮಾಡ್ಲಿ ಹೇಳು? ಎಲ್ರು ದೊಡ್ಡವರೆಲ್ಲ ನಿರ್ಧಾರ ತಗೊಂಡು ನನ್ನನ್ನ ಕುರಿ ಬಲಿ ಕೊಟ್ಟಾಗೆ ನಿನ್ನ ಅಪ್ಪಂಗ್ ಮದ್ವೆ ಮಾಡ್ಸಿದ್ರು. ಅದ್ರ ಜೊತೆಗೆ ನೀನ್ ಬೇರೆ, ನಿನ್ನನ್ನ ನಾನ್ ಬಂದಾಗಿಂದಾನು ಸಾಕ್ಬೇಕಾಗಿತ್ತು. ಗಂಡನ್ ಜೊತೆ ಪ್ರೀತಿಯಿಂದ ಇರೋದಿರ್ಲಿ, ಮಗು ಸಾಕೋದೇ ಆಯ್ತು.
ನನಗೆ ಹೆಂಡತಿ ಸತ್ತೋಗಿರೋ ನಿನ್ನಪ್ಪನ ಜೊತೆ ಮದ್ವೆ ಆಗೋದಕ್ಕೆ ಸ್ವಲ್ಪನೂ ಇಷ್ಟ ಇರ್ಲಿಲ್ಲ. ಆದ್ರೆ ಏನ್ ಮಾಡೋದು ಹೇಳು, ನನ್ನ ಹಣೆ ಬರ, ಮದ್ವೆ ಆಗ್ಲೇಬೇಕಾಯ್ತು. ಆದ್ರೆ ನಾನ್ ಮದ್ವೆ ಆದ ತಾರೀಕಿನಿಂದನೂ ನಿನ್ನಪ್ಪಂಗೆ ನಾನ್ ಬೇಕಾಗಿರ್ಲಿಲ್ಲ, ನನ್ ಮೇಲೆ ಸ್ವಲ್ಪನೂ ಪ್ರೀತಿ ಇರ್ಲಿಲ್ಲ. ಯಾವಾಗ ನೋಡಿದ್ರು ಆ ಸತ್ತೋಗಿರೋ ಹೆಂಡತಿ ಫೋಟೋ ಇಟ್ಕೊಂಡು ನೋಡೋದು, ಬೇಜಾರ್ ಮಾಡ್ಕೊಳ್ಳೋದು ಇದನ್ನೇ ಮಾಡ್ತಿದ್ರು. ಆದ್ರೆ ನಿನ್ನ ನೋಡ್ಕೊಳಕ್ ಮಾತ್ರ ಒಬ್ಳು ಬೇಕಾಗಿತ್ತು, ಅದಕ್ಕೆ ನನ್ನನ್ ಮದ್ವೆ ಆದ್ರು. ಅದಕ್ಕೆ ಕಣೋ ನನಗ್ ನೀನಂದ್ರೆ ಇಷ್ಟ ಇಲ್ಲ, ನಿನ್ನಪ್ಪ ಅಂದ್ರೂ ಇಷ್ಟ ಇಲ್ಲ. ನನ್ ಮಕ್ಳು ಇಬ್ರನ್ ಬಿಟ್ಟು ಈ ಮನೇಲಿ ನನ್ಗೆ ಯಾರು ಇಷ್ಟ ಆಗಲ್ಲ. ಆದ್ರೆ ಅನಿವಾರ್ಯ, ಈ ಆಸ್ತಿ ಮನೆ ಎಲ್ಲಾನು ನಿನ್ ಜೊತೆನೆ ಹೋಗ್ಬಾರ್ದು ಅಂತ, ನೀನ್ ಸಾಯೋವರ್ಗೂ ಇಲ್ಲೇ ಬಿದ್ದಿರ್ಲಿ ಅಂತ ನಾನ್ ನಿನ್ ಜೊತೆ ನಾಟಕ ಮಾಡ್ದೆ ಅಷ್ಟೇ. ಆದ್ರೆ ಏನ್ ಮಾಡೋದು ಹೇಳು, ಎಲ್ಲಾನು ಒಂದಿನ ಗೊತ್ತಾಗ್ಲೇಬೇಕಾಯ್ತಲ್ಲ, ಇವತ್ ಗೊತ್ತಾಯ್ತು ಅಷ್ಟೇ.
ಅಮ್ಮ, ನೀನ್ ಮಲತಾಯಿ ಆಗಿರ್ಬೋದು, ನನ್ನನ್ನ ಮಲಮಗನಾಗೆ ನೋಡಿರ್ಬೋದು, ಆದ್ರೆ ನಾನು ಯಾವತ್ತೂ ನಿನ್ನನ್ನು ಬೇರೆಯವಳು ಅಂತ ಅಂದ್ಕೊಂಡೇ ಇಲ್ಲ. ನನ್ನ ಸ್ವಂತ ತಾಯಿ ಅಂತಾನೆ ಅನ್ಕೊಂಡಿದ್ದೀನಮ್ಮ. ಆದ್ರೆ ನೀನ್ ಇಷ್ಟೆಲ್ಲ ಯೋಚನೆ ಮಾಡಿದ್ಯಾ ಅಂತ ನಾನು ಅಂದ್ಕೊಂಡೇ ಇರ್ಲಿಲ್ಲ. ಅಮ್ಮ, ನೀನ್ ಒಂದು ಮಾತು ಈ ಆಸ್ತಿ ಮನೆ ಎಲ್ಲನೂ ನನ್ನ ಮಕ್ಳಿಗೆ ಬೇಕು ಅಂತ ಹೇಳಿದಿದ್ರೆ, ಇರೋ ವಿಷಯ ಹೇಳಿದಿದ್ರೆ ನಾನೇ ಈ ಮನೆಯಿಂದ ಹೊರಟೋಗ್ತಿದ್ದೆ.
ಇವಾಗ್ಲೂ ಕಾಲ ಏನು ಮಿಂಚಿಲ್ಲ, ನೀನ್ ಇಲ್ಲಿಂದ ಹೊರಟೋಗ್ಬೋದು, ನಿನ್ನನ್ ಯಾರು ತಡೆಯೋರಿಲ್ಲ.
ಸರಿಯಮ್ಮ, ನೀನೇ ಇರು ಅಂತ ಹೇಳಿದ್ರು ನಾನಿಲ್ಲಿರೋ ಮನಸ್ಥಿತಿನಲ್ಲಿಲ್ಲ. ನೀನು ಹೇಳ್ದೇ ಇದ್ರು ಇಷ್ಟೆಲ್ಲ ಗೊತ್ತಾದ್ಮೇಲೂ ನಾನಿಲ್ಲಿರೋದಿಲ್ಲ. ಇವಾಗಲೇ ಉಟ್ಟು ಬಟ್ಟೆಲೇ ಹೋಗ್ತೀವಿ. ನಂದು ಅಂತ ಏನೂ ತಗೊಂಡು ಹೋಗಲ್ಲ, ಎಲ್ಲಾನು ನಿನ್ನ ಮಕ್ಳ ಜೊತೆ ನೀನು ಸುಖವಾಗಿರು. ನಾವಿನ್ ಹೊರಡ್ತೀವಮ್ಮ.
ತನಗೆ ಗೊತ್ತಿಲ್ಲದೆ ತನ್ನ ಹಿಂದೆ ಇಷ್ಟೆಲ್ಲ ನಡೆದಿದೆ ಅಂತ ಗೊತ್ತಾದ್ಮೇಲೆ ಅವಿನಾಶ್ಗೆ ಒಂದು ಕ್ಷಣನೂ ಆ ಮನೆಯಲ್ಲಿರೋದಕ್ಕೆ ಮನ್ಸೇ ಆಗಲ್ಲ. ತಾಯಿ ಮೇಲೆ ಪ್ರೀತಿ ಗೌರವ ಎಲ್ಲಾನು ಇರುತ್ತೆ, ಆದ್ರೆ ಆ ಮನೆಯಲ್ಲಿ ಇರ್ಬೇಕು ಅಂದ್ರೆ ಅವನಿಗೆ ಮನ್ಸಾಗಲ್ಲ. ಆದ್ರೆ ತಾಯಿ ಅನ್ಸ್ಕೊಂಡೋಳಿಗೆ ಮಾತ್ರ ಅವನು ಯಾವತ್ತೂ ಸ್ವಂತ ಮಗ ಆಗೋದೇ ಇಲ್ಲ. ಯಾಕೆಂದ್ರೆ ತನ್ನಿಬ್ರು ಮಕ್ಕಳೇ ಮುಖ್ಯ ಅಂತ ಅವಳು ಡಿಸೈಡ್ ಮಾಡಿರ್ತಾಳೆ. ಹಾಗಾಗಿ ಅವಳು ಕೂಡ ತಡೆಯೋ ಪ್ರಯತ್ನ ಮಾಡೋದು ಇಲ್ಲ. ಕೆಲವೊಬ್ರು ಮನಸ್ಥಿತಿ ಯಾವಾಗ್ಲೂ ಬದಲಾಗೋದೇ ಇಲ್ಲ. ಸುಶೀಲಾ ಕೂಡ ಮಗ ಮನೆಯಿಂದ ಹೊರಗೋದ್ರೂ ಕೂಡ ತನ್ನ ಮಕ್ಳಿಗೆಲ್ಲಾನು ಉಳಿತಲ್ಲ ಅನ್ನೋ ನೆಮ್ಮದಿನಲ್ಲಿರ್ತಾಳೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಶನ್ ಬರುತ್ತೆ, ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ ವೀಕ್ಷಕರೇ, ನಾನೇನೇ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.